ನೆನ್ನೆ ನೆನ್ನೆ ಫೋರ್ ಪಾಯಿಂಟ್ ಫೈವ್ ಬೈದು ನಾವೇ ನಮ್ಮ ದೇವ್ರ ಕಡೆಯಿಂದ ಮಾಡಿಸ್ತೀವಿ. ನಮ್ಮ ಪ್ರೀತಮ್ ಅಂತ ಆ ಕಡೆ ಕಳಿಸಿದ್ದೆ. ಸೊ ಆ ಕಡೆ ಎಲ್ಲ ಏಳ್ನೂರ ಅಥವಾ ಎಂಟು ನೀರು ಬರ್ತದೆ ಅಜ್ಜಂಪುರದಲ್ಲಿ, ಬರೀ ನೂರೈವತ್ತು ನೀರು ಬೈದಿದೆ. ಪೊಲೀಸ್ ಭಾಳ ಖುಷಿ. ಯಾಕೆ ಪೊಲೀಸ್ ಅಂದರೆ ಅವ್ನು ಪೊಲೀಸ್ ಅಲ್ಲ, ಅವ್ನು ಪೊಲೀಸಾಗಿ ಬರಲ್ಲ, ಇಲ್ಲಿ ಕಸ ಹೊಡೆಯಕ್ಕೆ ಬರ್ತಾನೆ, ಅವನು ಪೇಪರ್ ಹಾಕಿ ಬರ್ತಾನೆ. ಇವತ್ತೊಂದು ತೋಟದ ನೀರು ಬಂದಿದೆ, ಭಾಳ ಖುಷಿ ಪಡೋ ಸಂಗತಿ. ಇನ್ನು ಚೆನ್ನಾಗಿ ನೀರು ಬರಲಿ, ಅವ್ನು ತುಂಬ ಸಾಕಲಿ. ಯಾಕಂದ್ರೆ ಯಾರು ಅಷ್ಟೇ ನನ್ನ ಮಾವ ಅಂತಿದ್ಯಾ ನನ್ನ ಮಗಳು ಹೆಂಗೆ ಹೆಂಗೆ ಮಾಡ್ಬೇಕು ಒಂದೇ ಒಂದು ಅಮಾವಾಸ್ಯೆ ಬಂದು ತಳ್ಕೊಂಡು ಹೋಗ್ಬೇಕು. ಏನೋ ನೋವಿದ್ರೆ ಅಡುಗೆ ಸೋಡಾ ನಿಂಬೆಹಣ್ಣು ಬಿಸಿಲು ಕುಡಿ ಆರು ದಿನ ಅಡುಗೆ ಸೋಡಾ ಆರು ದಿನ ಕುಡಿ. ಹಂಗೆ ಒಂದೇ ಸರಿ ಮಾವ ಅಂತಿದ್ದವಳು, ಇನ್ನೊಂದ್ಸರಿ ಮಾವ ನಾನು ಕೊಡಿ ಸೀರೆ ಸೀರೆ ಕೊಡಿ ಸರ್. ಸರ್ ಎಲ್ಲಿದ್ದೀರಾ? ಒಂದ್ಸರಿ ಮಾವು ಒಂದು ಕೊಟ್ಟಿನಿ, ಅವಳು ಮಾವು ದೊಡ್ಡಪ್ಪ ಅನ್ಸುತ್ತೆ.
ಈ ಕಡೆ ಬನ್ನಿ.
ಹಾಯ್ ದೊಡ್ಡಪ್ಪ ದೊಡ್ಡಪ್ಪ ಇವಳು ಮಾವ ನಾನು ಮಾವನಲ್ಲಿ ಇವಳು ಏನ್ ಮಾಡಲ್ಲ ಮಕ್ಕಳು ದೊಡ್ಡಪ್ಪ ಅಂದ್ರೆ ಮುಗಿತಲ್ಲ ವಿದ್ಯೆ ಮಾಡಿ ನೋಡಿ. ಮಕ್ಕಳ ಕೈಲಿ ನೆನಪಿದ್ಯಾ? ಏ ತಂಗಿ ಕೇಳುತ್ತಾ, ದುರ್ಗಾ ಸ್ಥಳ ಕೃಪೆ ಅಂತ ಬರ್ಸೋರ್ ಕೈಲಿ. ದುರ್ಗಾ ಸ್ಥಳ ಅಂದ್ರೆ ದುರ್ಗಮ್ಮ ಗಂಗಮ್ಮ ನೆಲೆಯಿಂದ ದುರ್ಗಾ ಸ್ಥಳ ಅಂತ. ಸ್ಥಳ ಅಂದ್ರೆ ಗಂಗಮ್ಮ ಅಂತ. ಬುಕ್ ಫ್ರೀ ಇದ್ದಾಗ ಮಕ್ಕಳ ಕೈಲಿ ದುರ್ಗಾ ಸ್ಥಳ ಅಂತ.
ಓ ಮಾಮ ನಡಿಕೊಂಡು ಸಮಾಚಾರ.
ಯಾರಿಗೂ
ಸ್ವಲ್ಪ ಜಾಗ ಕೊಡಿ ಮತ್ತೆ.
ಮಾಡ್ಬೇಡ, ಬೇಜಾರಾಗ್ತದೆ ನಿಂಗೆ.
ಜಾಸ್ತಿ ರಚೆ ಮಾಡ್ತಾನೆ.
ಏ ಉತ್ತು ಮಣ್ಣು ಹಾಲು ಹಾಕು ಅಂತ ಹೇಳಿಲ್ಲ ಅವಲೇ, ಯಾವ ಮಕ್ಕಳು ರಚನೆ ಮಾಡ್ತಾರೆ?
ಇಲ್ಲಿ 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 ಋಷಿ
ಅಣ್ಣ ಯಾರಿಗೂ ಕೊಡ್ಬೇಡ್ರಿ, ಮಕ್ಳಿಗೆ ಮಾತ್ರ ಕೊಡ್ರಿ.
ಎಲ್ಲಿದ್ದೀರ?
ಒಂದು ಎರಡು ಮೂರು ನಾಲ್ಕು.
ಎಲ್ಲರಿಗೂ ಕೊಡಕ್ಕಾಗಲ್ಲ, ಹ್ಯಾಂಡಿಕ್ಯಾಪ್ ಕೊಡ್ತೀನಿ ಅಂತ ಬೇಜಾರು ಮಾಡ್ಕೊಂಡು ನೀವು ಹುಡ್ಕೋ, ಅಥವಾ ನಿಮ್ಮ ಅಮ್ಮಗೊಂದು ಕೊಡು, ಹಂಚ್ಕೆ ಉಣ್ಣೋಣ ಎಲ್ಲ ಒಂದೊಂದು ಊರಲ್ಲಿ ಬೇಡ. ಎಲ್ಲ ನಿಮ್ಮ ನಿಮ್ಮ ಮಕ್ಕಳಿದಾರಮ್ಮ, ನೋಡ್ಕೊಂತಾರ ನೋಡ್ಕೊಂತಾರ ಮಕ್ಕಳು?
ಮಗಳು ಮಗ ಅವರು ಹ್ಯಾಂಡಿಕ್ಯಾಪ್ ಮಗ ಬಂದಿದ್ರಲ್ಲ ಅವರು, ಇವ್ರಿಬ್ಳರಿಗೆ ಕೊಟ್ಬಿಡಿ ಸರ್.
ಅವ್ರ ಮಕ್ಕಳು
ಅವ್ರ ಮಕ್ಕಳು ಊರಾಗತ್ತಾರೆ.
ಅವ್ರಿಗೆ ಕೊಡಕ್ಕೆ ಸೇರಿ ಇಷ್ಟಂತಿಲ್ಲ, ಬೇಜಾರು ಅವ್ರಿಗೆ ಗೊತ್ತಾಗುತ್ತೆ.
ಓಕೆ ಸರ್, ಓಕೆ ಸರ್, ಹಾ ಓಕೆ ಸರ್.
ಯಾರಿಗೆ ಕೊಡೋಣ ಗೊತ್ತಾ? ಈಗ ನೋಡು, ದೀರ್ಘತಿಗರಿದ್ದಾರೆ ಕೊಡೋಣ. ಅಮ್ಮ ನಿನ್ ಸಾಕ್ತವ್ರ? ನೀನ್ ಸಾಕ್ತಿದ್ಯಾ?
ಅತ್ತೆ ಸೊಸೆ ಅವರು.
ಮಕ್ಕಳು ಸಾಕ್ತಿದ್ದೀರಾ?
ಹಾ ಹಾ ನೋಡ್ಕೊಂತ ಅದಾರಿ.
ನೋಡ್ಕೊಂತ ತಂಗಿ ಒಡೆಯಂಡ್ಲು thanks. ನಿಂಗೆ ಸರಿ ಕೊಟ್ಟನಾ? ಕೊಟ್ಟಿದ್ಯಾ?
ನಾವೇನ್ ಕೊಡ್ರಿ
ನಿನ್ನ ತುಂಬ ಏ ಹಂಗೆ ಆಡ್ಬೇಡ್ರಿ.
ಸ್ವಾಮ್ಯಾರ,
ಹ್ಯಾಂಡಿಕ್ಯಾಪ್ ಪಾಪ ಅವತ್ತು ಕೊಟ್ಟಿದ್ದಲ್ಲ ನೀನು ಸೀರೆನ ಕೊಟ್ಟಿದ್ದೀನಾ?
ಸ್ವಾಮ್ಯಾರ
ಅವ್ರ ಅಲ್ಲಿ ಹಚ್ಚಲಿಲ್ಲ ಸ್ವಾಮಿಯರ್ ಹಾಕ್ತಾರಂತ.
ಆಶೀರ್ವಾದ ಮಾಡ.
ಏ ಆಯ್ತು ತಂಗಿ ನೋಡಮ್ಮ. ಅಜ್ಜಿ ತಗೋ ನೀನು ಅಜ್ಜಿ, ಇದು ಇದು ತಗೋ ಅಜ್ಜಿ. ಅಜ್ಜಿ ಉಣ್ಕ
ಇರ್ಕೊಳವ.
ನಿನಗೆ ಏನಾಯ್ತಮ್ಮ ಇದು? ಎಳ್ನೀರು ಕಲ್ಸಕ್ಕೆ ತುಳಸಿ ಕುಡಿಬೇಕು, ಗೊತ್ತಾಯ್ತಾ? ಮೈಗೆ ಅಂತರ ತೀರ್ಥ ಕುಡಿಬೇಕು. ಮೊಸರು ಅಂತ ಮೊಸರನ್ನ ಮೊಸರನ್ನ ತಿನ್ಸ್ಬೇಕು, ಗೊತ್ತಾಯ್ತಾ? ಹಾ, ಹೆಚ್ಚು ಹೆಚ್ಚು ಕಲ್ಲಂಗಡಿ ಹಣ್ಣು ತುಳಸಿ ಹಣ್ಣು ತಿನ್ನಮ್ಮ, ಆಯ್ತಾ? ನಿಂಗೆ ನಿಂಗೆ ಸ್ಯಾರಿ ಕೊಟ್ನಾ?
ಸ್ವಲ್ಪ ಹಿಂದೆ ಇದೆ, ಅಲ್ಲಿ ಅಲ್ಲೇ ಕಟ್ತಾರೆ ಅವರೆಲ್ಲ ಬರ್ದಿರ್ತಾರೆ ಅಲ್ಲಿ.
ಇಬ್ರೇನು ಮಾಡ್ತೀಯ? ಎಲ್ಲ ಬರೀ ನಿಂಬೆಹಣ್ಣು ತೀರ್ಥ ಮೊಸರು ಕೊಟ್ಬಿಟ್ಟಿದ್ದಾರೆ ಅಷ್ಟೇ. ಇನ್ನೇನು ಒಂದೊಂಥರ. ಹ್ಞೂ, ಯಾವ ಊರಕ್ಕ? ನಮ್ಮ ಬಿಸಿಲು ಅಲ್ಲ ಅಲ್ಲ, ಕುದೂರ್ ಹತ್ರ ನಾನು ನಮ್ಮ ಬಿಸಿಲು ತಂಗಿ.
ಕುದೂರ್ ಕುದೂರ್
ಮೂರು ಜನ ತಾಳಿ ಕಟ್ಟು, ಒಂದು ತಾಳಿ ಒಂದು ಒಂದರ ಮೇಲೆ ಪಾಪ ಅದೇ ಒಂದೇ ಒಂದು ಸ್ಯಾರಿ ಕೊಡಲಿ ಮಗಳೇ, ಬಿಡಿ ಮಗಳಿಗೊಂದ.
ಅಣ್ಣ ತಗೋಣ. ಅಲ್ಲಿ ತಾಂಬರ್ಬೇಕು.
ಇದೇನಪ್ಪ ಅದು? ಹ್ಞೂ
ನಾವಿಲ್ಲಿ ದೇವ್ರಿಗೆ ಇದನ್ನ ನೋಡಿನೇ ನಾವು ಇದು ಹರಕೆ ಕತ್ಕೊಂಡ್ವಿ.
ಹ್ಞೂ
ಹಿಂಗೆ ಮೂರು ತಿಂಗಳ ಮೇಲೆ ಪ್ರೆಗ್ನೆಂಟ್ ಆಗಿ ಇವಾಗ ಪಾಪಗೆ ಏಳು ತಿಂಗಳು ಏಳು ತಿಂಗಳಾಗೈತೆ.
ಹ್ಞೂ
ಅದಕ್ಕೆ ಇವಾಗ ರೇಷನ್ ಎಲ್ಲ ಕೊಡಿಸ್ಬಿಟ್ಟು ನಮ್ಮ ಕೈಲಿದ್ದಷ್ಟು ಇದನ್ನ ಕೊಟ್ಟು ಹೋಗೋಣ ಅಂದ್ಬಿಟ್ಟು ಬಂದಿದ್ದೆ.
ಹ್ಞೂ ಅಕ್ಕ ಯಾವ ಊರಕ್ಕ?
ನಮ್ಮದು ಕುದೂರ್ ಹತ್ರ ಬಿಸಿಲಹಳ್ಳಿ ಅಂತ.
ಭಾಳ ಸಂತೋಷ ಅಕ್ಕ, ಯಾಕಂದರೆ ನೀವು ಕೊಟ್ಟ ಆಹಾರ ನಾಲ್ಕು ಜನಕ್ಕೆ ಊಟಕ್ಕೆ ಹೋಗ್ತದೆ.
ಹ್ಞೂ, ಅದಕ್ಕೇನೆ ನಾವು ಇವಾಗ ರೇಷನ್ ತಗೊಂಬಂದು ಕೊಟ್ಟು ಇದು ಮಾಡಿಬಿಟ್ಟು.
ಒಂದ್ಸರಿ ಅಕ್ಕಗೊಂದ್ಸರಿ ಅಲ್ಲಾಗೆ ಅಕ್ಕ, ನೀವು ಅಮ್ಮ ಮಗಳ?
ಹಾಂ, ಅಮ್ಮ ಮಗಳು.
ಇವ್ ನನ್ನ ಮಗಳ?
ಹಾಂ, ನಿಮ್ಮ ಮಗಳೇ ಅಂತ.
ಇಲ್ಲ ಮಗಳ, ಯಾವ್ದು ಬೇಕು ಮಗಳ ನಿಮಗೆ? ಮಗಳು ಫಸ್ಟು, ಮಗಳು ಫಸ್ಟ್ ಯಾವ್ದು ಹೇಳು, ಮಗಳು ಡಿಶ್ ನೋಡು ಮಗಳ ಹೆಂಗೆ ಅಕ್ಕ ನೋಡಮ್ಮ, ನಿನಗೆ ಹಳೆ ಸೀರೆ ಇದು ಬೆಳಗಿರೋದು ಕೊಟ್ಟು. ಹಾಂ, ಚಿಕ್ಕಪ್ಪ ಅಮ್ಮ ಸರ್ ನನ್ನ ಹಾಂ ಹೋಗಿ ಇಬ್ಬರು ಅಡ್ಬಿದ್ದು ಇಲ್ಲಿ ನೋಡಿ, ಬೇವಿನ ಕಡ್ಡಿ ರಸ ನೆನಪಿರ್ಲಿ ನೀವು, ಇವ್ರು ಮಾಡೋಕ್ಕಾಗಲ್ಲ. ಬೇವಿನ ಕಡ್ಡಿ ರಸ, ಗಂಜಲ ತೀರ್ಥ ನೆನಪಿರ್ಲಿ. ಬೇವಿನ ಕಡ್ಡಿ ರಸ ದಿನ ಅಲ್ಲ, ವಾರಕ್ಕೆ ಒಂದೆರಡು ದಿನ. ಗಂಜಲ, ಪಪ್ಪಾಯಲ ರಸ, ಹೆಚ್ಚು ಹೆಚ್ಚು ಕಲ್ಲಂಗಡಿ ಹಣ್ಣು, ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು. ಹೋಗಿ ಇಬ್ರು ಅಡ್ಬಿದ್ದು ಬನ್ನಿ. ಹೋಗಿ ಇಬ್ರು ಮುಂದೆ ಹೋಗಿ ತಂಗಿ, ಮುಂದೆ ಬೋರ್ಡದ ಅಡ್ಬಿಳಿ ಇಬ್ರು. ಹೋಗ್ ತಂಗಿ ಬೈಲಿ. ಸರ್ವಮಂಗಲ ಸಿದ್ಧಿರಸ್ತು ಮಗಳೇ. ಮನೆಗೊಂದು ಫೋಟೋ ಇಕ್ಕ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡ್ಬಿಟ್ಟು ಇಲ್ಲಿ ಕೇಳ್ಬಳ್ಳೆ ಹೊಲ ಬೆಳಕಂದ ಹಾಲನ್ನ ಮಾಡು, ಮೊಸರನ್ನ ಮಾಡು.
ಅಲ್ಬಾಡಿ
ಏನಪ್ಪ ಎಲ್ಲಂಗೆ ಏನು ಮಾಡ್ತೀವಿ ಅಂತ? ದೇವ್ರು ತಿನ್ನಲ್ಲ ತಾಯಿ, ಅವ್ರು ತಿನ್ಸ ಬಾ. ನೋಡಗೆ ತಾಯಿ ಕೈ ಮುಗಿ ಕೊಟ್ಟು, ತಾಯಿ ಕೈ ತಾಯಿ ಕೈ ಮುಗಿ ಕೊಡ್ಸು ನೀನು. ಎಲ್ಲ ಬರ್ತದೆ ಕಾಯಿ ತರಬೇಡ ನೋಡ.
ಏನು
ಉಳಿಸಿ ನೋಡು,
ಬನ್ನಿ ಮುಂದೆ ಬನ್ನಿ
ಕಾಣ್ತಾ ಮೇಲೆ ಕೇಳುತ್ತಾ? ಬಿಡಿ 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 ಬಬ್ಬಲ್ಲಿ ಬಾ ಮಗನಲ್ಲಿ, ಬಾರ ಬರಲಿ.
ಮುಂದೆ ಬೇಡ.
ಯಾವ ಪಾಪ ನೋಡಿ ಇಲ್ಲ ಬಿಟ್ಟು. ಹೆಸರೇನು ನಿಂದು? ಏ ಹೆಸರೇನು ತಂಗಿ ನಿಂದು? ಏ ಹೆಸರೇಮ್ಮ ನಿಂದು?
ಅಕ್ಕಯ್ಯ
ಹೆಸರೇನು ನಿಂದು? ದಿವ್ಯಾ. ನಾನು ನಾಲ್ಕು ಜನ ನಾನು ನಾಲ್ಕು ಜನಗೆ ನಾನು ನಾಲ್ಕು ಜನ ತಾಳಿ ಕೆಂಪು ಕಡವ, ನನ್ನ ನನ್ನ ಮಗಳಿಂದ ನಂಬಿಕೆ ಅಂತ ಹೇಳ್ಕೊಂಡು ಹೇಳು. ಅವಳನ್ನ ಮುಟ್ಟಿ ತೀರ್ಥ ಕೊಟ್ಟು ಹುಷಾರಾಗ್ತದೆ. ಏನು ತಲೆ ಬಿಡಿಸ ಬೇಡ, ಬಂದು ಕಸ ಹೊಡಿ ನೋಡು. ಏನು ಖುಷಿ ಪಡೋ ಸಂಗತಿ ಇಷ್ಟೇ, ಹುಷಾರಾಗುತ್ತೆ ನೋಡು. ಎಷ್ಟು ಹೆಮ್ಮೆಯಿಂದ ಹೇಳ್ಕಂತ ನೋಡೋನು.
ಆರು ತಿಂಗಳು ಐಚುನಾಗೆ ಗಂಜಿ.
ಬಹಳ ತ್ರಾಸಲ್ಲಿದೆ.
ಗುರುಗಳೇ ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ.
ಫ್ರೀಯಾಗಿ ಕಟ್ತಾರೆ ಅಂದ್ರೆ ಸರಿ ಕಟ್ಟಕ್ಕಾಗಲ್ಲಮ್ಮ, ಅಲ್ಲಿ ಕಟ್ತಾರೆ ಹೋಗಿ ಕೇರ್ಪೇಟೆಗೆ ಹೋಗ್ಬೇಕಾ? ಬಸ್ಸಿಗೆ ಹೋದ್ರಿ ಕೇರ್ಪೇಟೆ ಸುಮ್ಕಿರ್ಲ. ಕೇರ್ಪೇಟೆ ಭಾಳ ದೂರ ಅಲ್ಲ, ನೂರ ಹತ್ತು ಕಿಲೋಮೀಟರ್ ಲೈ. ಕೆಲಸ ಇರೋಕಂತರು, ಜಾಸ್ತಿ ಸಂಬಳ ಇರೋಕಂತರು, ಮನೆ ಕಡೆ ಇಂಪ್ರೂವ್ಮೆಂಟ್ ಇರೋಕಂತಾರೆ ಬಂದು ಡಬ್ಬಿ ಹಾಕ್ತಾರೆ ಸಾಕು. ಈ ಕೂಲಿ ಮಾಡಿ ಈ ಕೂಲಿ ಮಾಡೋ ದುಡ್ಡೆಲ್ಲ ಡಬ್ಬಿ ಹಾಕು ಅಂತ ಹೇಳ್ತಾನಕ್ಕ ದೇವರು ತಲೆ ಇಲ್ವಾ ನಿನಗೆ?
ಅಲ್ಲಿ ನಾವು ಮಕ್ಕೊಂಡ್ರಿ ಇವಾಗ ಹಾಸ್ಪಿಟ್ಲ್ಗೆ ಹೋಗಿದ್ರೆ ಎಷ್ಟು ಖರ್ಚಾಗಿರೋದು.
ಏ ಮಗಳ ತೊಳಿ
ಎದೆ ನೋವು ಮೇಲೂ ಈ ಬೆನ್ನು
ಅದು ಕಿಪ್ಪಾಟಲ್ಲಿ ಮಕ್ಕಳು ಯೂಟ್ಯೂಬ್ ಮಾಡಕ್ ಬರುತ್ತೆ, ಅದೇ ಯೂಟ್ಯೂಬ್ ಮಾಡಕ್ ಬರುತ್ತ ಮಗಳೇ?
ಅಳು ಬರುತ್ತೆ
ಏನಂದೆ ನಿನ್ನ?
ಮಗಳೇ.
ಹಾ, ಯೂಟ್ಯೂಬ್ ಮಾಡಕ್ ಬರುತ್ತಾ ಮಗ? ಎಷ್ಟು ಓದಿದಿ? ಎಷ್ಟು ಡಿಗ್ರಿ? ಒಂದು ಎರಡು ಮೂರು. ನಾನು ಮೂರು ಡಿಗ್ರಿ. ಇಲ್ಲಡು ಯಾರಿ ಮಕ್ಕಳಾಗಿ ಇನ್ನೊಮ್ಮೆ ಹೇಳ್ತೀನಿ ಲಾಸ್ಟ್ ನೋಡಿ, ಮಕ್ಕಳಾಗ್ತಾವ ತಗೋರಿ. ಯಾವ ಊರು? ರಾಯಚೂರು ಇದೀರಿ? ತಗೋರಿ.
ರಾಯಚೂರು ಅವ್ರ ಮಗಳಂತಲ್ಲ ಸ್ವಾಮಿ.
ಅವ್ರ ಮಗಳು ಗ್ಯಾಸ್ ಏಜೆನ್ಸಿ ಓನರ್ ಎಂಟು ಸುಮ್ ಕೂತ್ಕಪ್ಪ ಶ್ರೀಮಂತ ಸಾವುಕಾರಿಗೆ ಏನು ಕೊಡಬಾರ್ದು. ಮೊಮ್ಮಗ ಓದಿಲ್ಲ ಅಂದ್ರೆ ಹಾಸ್ಟ್ಲಿ ಹಾಕ್ಬಿಡ್ಬೇಕು.
ಸ್ವಲ್ಪ ಹಿಂದೆ ಹಿಂದೆ ಹಿಂದೆ.
ಸ್ವಾಮಿ
ತಡಿಯಪ್ಪ, ಬರ್ತಾರೆ ಒಂದ್ ನಿಮಿಷ ಸಮಾಧಾನ ಇರ್ಬೋದು.
ಅಣ್ಣ
ಬರ್ರವ್ವ, ಬರ್ರಿ ಮುಂದಕ್ಕೆ. ಬನ್ನಿ, ಇರ್ಲಿಕ್ಕೆ ಆಧಾರ ಹಂಗೆ ಹಿಂದೆ ಬನ್ನಿ. ಒಂದ್ ನಿಮಿಷ ಸಮಾಧಾನವಾಗಿ ಇರ್ತೀರಾ? ನೀವ್ ಯಾಕೆ ಹಂಗ್ ಆಡ್ತಾ ಇದ್ದೀರಾ?
ಶಾಂತಿ.
ಲಂಚ್ ಹಾಕಿ ಡೇಟ್ ಹಾಕೊಂಡ್ರೆ ನಿಮಗೆ ಮೂರು ಜಾಗ ಕುಡಿತ ಬಂದಾಗ ಒಂದು ಊಟ ಮಾಡು. ಹಾಂ, ಎಲ್ಲಿ ಮಾಡ್ತೀಯ? ಯಾವ ಊರ್ಲಿ ಮಡಕ್ಷಿರ ಆಂಧ್ರ.
ಒಂದು ಏನೋ ಒಂದು ನಮ್ಮ ಕೈಲಾಗಿದ್ ಮಾಡ್ಬೇಕು ಅನ್ಕೊಂಡು ತೀರಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಅಮ್ಮ
ಪಾಸ್ಪೋರ್ಟ್ ವೀಸಾ ಎಲ್ಲ ಆಗಿದೆ ಹೊರಗಡೆ ದೇಶಕ್ಕೆ ಹೋಗಕ್ಕೆ.
ಹ್ಞೂ ಯಾರು ಮಗ?
ಅವಂದೇ ಅವಂದೇ ಹರಕೆ ತೀರ್ಸೋದು.
ಯಾರು ಈಗ ಅವನು ಫಾರಿನ್ ಕಳಿಸ್ತೀಯ?
ಇವನೇ ದೊಡ್ಡವನು, ದೊಡ್ಡ ಮಗ. ಹೋದ್ಸರಿ ಹೇಳಿ ಒಳ್ಳೇದಾಗ್ತೀಯ ಹೋಗೋ, ಹೇಳಿದ್ ಮಾತು ಕೇಳ್ತೀಯ, ಅಮ್ಮನವ್ರು ನಿನ್ ಬೆನ್ನಿಂದ ಇದಾರೆ ಅಂತ ಹೇಳಿ ಹಾರ ಹಾಕಿ ಕಳ್ಸಿದ್ರಿ ಹೋದ್ ವರ್ಷ.
ಎಲ್ಲಿ ಹೊಂಟಿರ ಸರ್? ವೀರಪ್ಪ ಮರಿಬೇಡ್ರಿ ತಮ್ಮನ್ನ, ಅಣ್ಣನ್ನ.
ಅಯ್ಯೋ, ಈ ದೇವಿಗೆ ಮರೆಯಕ್ಕಾಗತ್ತಾ?
ಹಾಂ, ಅಲ್ಲಿಂದಲೇ ಬೇಡ್ಕೋ, ಸಾಕಷ್ಟು ಅಂತರ ಹಾಕೋ.
ನಾವು ಫೋಟೋ ಎಲ್ಲ ಇಟ್ಟಿದೀವಿ.
ಯಾಕೆಂದರೆ ಕೇರಳ ಮಾರಾದ್ರಿಂದ ಸಾಕಾರಿಲ್ಲ ಇಂಡಿಯಾದಲ್ಲಿ.
ಹೌದು,
ಅವ್ರು ನಾವು ಹಾಕಿ ಅಂತ ಅದೇ ಕಲ್ಲು ಅವ್ರ ಭಕ್ತಿ ಹೇಳ್ತಿರೋದು. ಯಾಕೆಂದ್ರೆ ಕೊರೋನಾ ಬರುತ್ತೆ, ಇದು ಗ್ರಹಣ ಬಂತು ಅಂತ ಎಲ್ಲ ಹೊಡೋಗ್ಬಿಟ್ರು.
ಗ್ರಹಣ ಗ್ರಹಣ
ಆ ಪುಣ್ಯಾತ್ಮ ಮೂರುವರೆ ಗಂಟೆ ಅಲ್ಲೇ ಕೂತಿದ್ರು. ಭಕ್ತಿ ಎಂಬುದು ನಮ್ಮೊಳಗೆ ಹುಟ್ಟಿದ್ರೆ ಅವರೇ ಹುಡ್ಕೊಂಬರ್ತಾರಂತೆ. ಎಲ್ಲೋ ಹೋಗಿದ್ದೀನಿ ತಾಯಿನ ಮರಿಬೇಡ, ಎಲ್ಲೋ ಹೋಗಿದ್ದೀನಿ ಅಣ್ಣ ಮರಿಬೇಡ ಅಂತ ಮನ್ಸಲ್ಲಿ ಇರ್ಲಿ ಪಟ್ಟ ಅಲ್ಲೇ.
ಹೇಳ್ಕೊಂಡು ಹೋಗಿದ್ದೆ, ಮನೆ ಮೇಲೆ ಜವಾಬ್ದಾರಿನೇ ಇರ್ಲಿಲ್ಲ, ಹೇಳಿದ್ ಮಾತು ಕೇಳ್ತಿರ್ಲಿಲ್ಲ.
ಅದಕ್ಕೆ ಅವನು ಅವನ್ನ ಯೂರೋಪ್ ಯೂರೋಪ್ ಕಂಟ್ರಿ ಕಳಿಸಿ ಇನ್ನೊಬ್ಬಿದಾನ.
ಇನ್ನು ಇಬ್ರು ತಮ್ಮಂದ್ರಿದ್ರು, ಇನ್ನು ಇಬ್ರು ಇದಾರೆ, ಅವನಿಗೆ ಈಗ ಬೇಡ್ಕೊಂಡು ಹೋಗ್ತಿದ್ದೀನಿ. ಆ ದೇವಿ ಆ ಒಳ್ಳೆ ಮಾತು ನಮ್ ಕೇಳ್ಕೊಂಡು ಅವನಿಗೆ ಒಂದ್ ಒಳ್ಳೆ ಬುದ್ಧಿ ಕೊಟ್ಟು ಮನೆ ಮೇಲೆ ಜವಾಬ್ದಾರಿ ಬಂತು ಅಂದ್ರೆ ನಾನ್ ಮತ್ತೆ ಬರ್ತೀನಿ.
ಬರೇ ಮಾ ಬರೇ ಮಕ್ಕಳಿಗೆ ಬೇಡಿಕೆ, ತಮ್ಮಂಗೆ ಏನ್ ಬೇಡಿಕೆ ಬೇಡ, ಬರೇ ಮಕ್ಕಳು ನೋಡ್ಕೊಂಬಿಡು.
ನಾನೇನ್ ಬೇಡ್ಕೊಂಡಿದ್ದೀನಿ ಮಕ್ಳಿಗೆ ಅಷ್ಟೇ ನಾನ್ ಬೇಡ್ಕೊಂಡು, ತಮ್ಮನು ತಮ್ಮನ್ಗೂ ಬೇಡ್ಕೊಳ್ಳೋಣ ಏನದ್ರಲ್ಲಿ ಮರಿಯಲ್ಲ.
ಅವ್ರ ಹೆಂಡ್ತಿರ್ ಬಂದು ಮರಿತಾರೆ, ನಾ ಮರೆಯಲ್ಲ.
ಹಾ, ತಾಯಿ ಮನೆ ತವರೂರು ಅಂತ ಇಲ್ಲಿಗೆ ಬರೋದ್ ನಾವು
ಹೌದೌದು,
ಮತ್ ಮತ್ ನನಗೇನು ಬೇಡ್ಕೊಂಡೆ ಇಲ್ವಲ್ಲ.
ಮತ್ತೆ.
ನೀವ್ ಏನ್ ಬೇಡ್ಕೊಳ್ಳೋಣ ಹೇಳ್ರಿ, ಆ ಕಡೆ ಬೇಡ್ಕೊಬಿಡೋಣ.
ನನ್ ತಮ್ಮನ ಚೆನ್ನಾಗಿರ್ಲಿ ಅಂತ ಬೇಡ್ಕೊಳ್ಳೋಣ.
ಬಾ ಕಲ್ಲಿ ಹ್ಯಾಂಡಿಕ್ಯಾಪ್ ಬಾ ಕಲ್ಲಿ ಕೂತು ಬಾ, ನೀನು ಇಲ್ಲೇ ಬಾ ಅಂದೆ ಯಾಕಲ್ಲದೆ. ಚೆನ್ನಾಗಿದೆ ಅಕ್ಕ? ಹ್ಞೂ ಕೂತು ಅಂತ ಹಾಕಿದ್ದೀನಿ ಅಕ್ಕ. ಹಾಂ, ನೀನು ಹಾಕಿ ಬೇಕನಕ್ಕ?
ಏನ್ ನಿನ್ನ ಆಶೀರ್ವಾದ ಒಂದಿದ್ರೆ ಸಾಕಣ್ಣ ನಂಗೆ.
ಇನ್ನೊಂದು ಸ್ಯಾರಿ ಇದೆ, ಯಾರು ಬಡವ್ರಿಗೆ ಕೊಡೋಣ?
ಇಲ್ಲೇ ಈ ಕಡೆಗೆ ಕೊಡೋಣ.
ಯಾರೋ ಬಡವರು ನಿಮ್ ಕೈಲಿಂದ ಎತ್ತಿ ಯಾರಿಗೆ ಕೊಡ್ತೀರೋ ಕೊಟ್ಬಿಡಿ.
ಯಾರಿಗ್ ಕೊಡ್ತಾರೋ ಕೊಡ್ಲಿ, ಯಾರಿಗ್ ಕೊಡ್ತಾರೋ ಕೊಡ್ಲಿ.
ಈ ಒಂದು ಕೆಲಸ ಮಾಡಿ, ಎಲ್ಲ ಕುಸ್ತಿ ಆಡ್ರಿ, ಯಾರು ಸೋಲ್ತೀರ ಅವ್ರಿಗೆ ಕೊಡ್ತೀನಿ.
ಬೇಡ ಬೇಡ,
ಅವ್ರದ್ದು ಆಯ್ತಲ್ಲ
ಕುಸ್ತಿ ಆಡೋ ಶಕ್ತಿ ಇಲ್ಲ ನಮ್ಗೆ.
ಕೊಡು.
ಚೆನ್ನಾಗಿ ಬಾಳಿ ಬದುಕ್ಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಪ್ಪ.
ಬಂದವ್ರ ಕಷ್ಟ ಸುಖ ಎಲ್ಲ ಅನುಸರಿಸ್ತಿದಾರಲ್ಲ, ಅದೇ
ಅಷ್ಟೇ ಮಗ, ನನ್ನ ನನ್ಗಂತೂ
ಹ್ಞೂ
ಬೇಕಿರೋದು, ಇನ್ನೇನು ಬೇಡ.
ಯಾರು
ಟೈಮ್ ತಗೊಂತಾರಲ್ಲ ನಮ್ಗೋಸ್ಕರ, ಅದನ್ನ ನಾವು
ಹ್ಮ್ ಹ್ಮ್ ಅದೇ ಬೇಕಿರೋದು,
ಯಾರೂ ಇಲ್ಲ ಅಂತ ಯಾಕಂತ ಇಲ್ಲಿ ಇಂಥ ಮಗ ಇಟ್ಕೊಂಡು.
ಅದೇ
ಹಾಂ ಅಮ್ಮ ತಗೊಳ್ಳಿ, ಎಲ್ಲರೂ ಒಂದು ಹೋಗಾರೆ, ಇಟ್ಕೊಳ್ಳಿ ಇಟ್ಕೊಳ್ಳಿ ಅಮ್ಮ, ಇಟ್ಕೊಳ್ಳಿ,
ಅಷ್ಟೇ ಅಷ್ಟೇ.
ತಂದೆ ತಾಯಿ ತಮ್ಮಂದ್ರು ಎಲ್ಲ ಇರ್ತಾರಲ್ಲ, ಅದಕ್ಕೊಂದು ಧೈರ್ಯ.
ಅಳಬೇಡಿ. ಹಾಂ, ನಿಮ್ಮ ಆಶೀರ್ವಾದ ಸಾಕು ನನಗೆ ಅಲ್ವಾ ಅಜ್ಜಿ ಅಮ್ಮ?
ಹ್ಮ್.
ಹ್ಞೂ ಹ್ಞೂ ಅಲ್ವಾ?
ಹ್ಞೂ ಮಗನೇ,
ಖಾಲಿ ಬೀಳಕ್ಕೆ ಮತ್ತೆ ಬೇಜಾರಾಗಲ್ವಾ? ಬೇಡ, ಖಾಲಿ ಬೀಳೋದು ಬೇಡ.
ಬೇಡ
ಯಾವಾಗಲೂ ಹೆಚ್ಚು ಆಶೀರ್ವಾದ ಕೊಡಲಿ ದೇವ್ರು ನಿಮಗೆ, ಹೌದಾ?
ಆರೋಗ್ಯ ಬೇಡ, ನನ್ನ ಕಾಲು ನೋವುಗಳೇ ಜಾಸ್ತಿ.
ಹ್ಞೂ ಜಯಂತಿ.